ಅವನ ವಯಸ್ಸು ಹದಿನಾರು ವರ್ಷ, ಅವಳ ವಯಸ್ಸು ಇಪ್ಪತ್ತೆರಡು. ಅವಳಿಗೆ ಮದುವೆಯಾಗಿತ್ತು. ಆದ್ರೂ ಒಬ್ಬ ಯುವಕನ ಲವ್ವಲ್ಲಿ ಬಿದ್ದಿದ್ಲು. ಮೊದಲಿಗೆ ಇವರ ಕತೆ ರೊಮ್ಯಾಂಟಿಕ್ ಆಗಿ ಶುರುವಾದ್ರೂ ಕ್ಲೈಮ್ಯಾಕ್ಸ್ ಅಲ್ಲಿ ಇವಳ ಗಂಡ ರಕ್ತ ಕೋಡಿಯನ್ನೇ ಹರಿಸಿದ್ದ. ಕೊನೆಗೆ ಒಬ್ಬಳ ಅಕ್ರಮ ಸಂಬಂಧದಿಂದ ನಾಲ್ಕು ಕುಟುಂಬಗಳು ಬೀದಿಗೆ ಬಿದ್ದಿದ್ವು. ಹದಿನಾರು ವರ್ಷದ ಜತಿನ್ ಅನ್ನೋ ಈ ಹುಡುಗ ಟೆಂತ್ ಫೇಲ್ ಆಗಿದ್ದ. ಆದ್ರೆ ಟ್ಯಾಟೂ ಹಾಕೋದ್ರಲ್ಲಿ ಇವನು ಎಕ್ಸ್ಪರ್ಟ್ ಆಗಿದ್ದ. ಮಾಡ್ರನ್ ಆಗಿ ಟ್ಯಾಟೂಗಳನ್ನ ಹಾಕ್ತಾ ಈತ ಹೆಸರುವಾಸಿಯಾಗಿದ್ದ. ಈತನ ವಯಸ್ಸಿಗೆ ಸ್ವಂತವಾಗಿ ಟ್ಯಾಟೂ ಸ್ಟುಡಿಯೋ ನಡೆಸುವಷ್ಟು ಹಣಕಾಸು ಇವನ ಹತ್ರ ಇರ್ಲಿಲ್ಲ. ಹೀಗಾಗಿ ದೆಹಲಿಯ ಒಂದು ಟ್ಯಾಟೂ ಸ್ಟುಡಿಯೋದಲ್ಲಿ ಈತ ಕೆಲಸ ಮಾಡ್ತಿದ್ದ. ವಯಸ್ಸಿಗೂ ಮೀರಿದ ಸಂಪಾದನೆ ಇವನದ್ದಾಗಿತ್ತು. ಅಲ್ಲದೆ ಸ್ವಂತವಾಗಿ ಸ್ಟುಡಿಯೋ ಮಾಡೋ ಯೋಚನೆಯಲ್ಲೂ ಇವನಿದ್ದ. ಜತಿನ್ ಪಕ್ಕದ ಮನೆಯಲ್ಲೇ ಸೌರಭ್ ಅನ್ನೋ ವ್ಯಕ್ತಿ ಇದ್ದ. ಜತಿನ್ ಇವನನ್ನ ಅಣ್ಣ ಅಂತ ಕರೀತಿದ್ದ. ತುಂಬಾ ವರ್ಷಗಳಿಂದ ಇವರಿಬ್ಬರಿಗೂ ಪರಿಚಯವಿತ್ತು. ಯಾಕಂದ್ರೆ ಸೌರಭ್ ಮದುವೆಗೆ ಜತಿನ್ ಹೋಗಿದ್ದ. ಆಗ ಇವನು ಎಂಟನೇ ಕ್ಲಾಸ್ ಓದ್ತಿದ್ದ. ಆಗ ಸೌರಭ್ಗೆ ಹರ್ಷಿತಾ ಅನ್ನೋಳ ಜೊತೆ ಮದುವೆಯಾಗಿತ್ತು. ಇವರ ಮದುವೆಗೆ ಜತಿನ್ ಸಹ ಹೋಗಿದ್ದ. ಮದುವೆಯಾದ ಬಳಿಕ ಜತಿನ್ ಆಗಾಗ ಸೌರಭ್ ಮನೆಗೆ ಬರ್ತಿದ್ದ. ಹೀಗೆ ಹತ್ತನೇ ಕ್ಲಾಸ್ಗೆ ಬರೋ ಟೈಮ್ಗೆ ಜತಿನ್ ಫೇಲ್ ಆಗಿದ್ದ. ಆದ್ರೆ ಟ್ಯಾಟೂ ಹಾಕೋದ್ರಲ್ಲಿ ಒಳ್ಳೆ ಹೆಸರನ್ನೇ ಮಾಡಿದ್ದ. ಸೌರಭ್ ಹಾಗೂ ಹರ್ಷಿತಾನ ಇವನು ಅಣ್ಣ ಅತ್ತಿಗೆ ಅಂತ ಕರೀತಿದ್ದ. ಹೀಗೆ ಇವರ ಮನೆಗೆ ಹೋಗಿ ಬರ್ತಿದ್ದ ಕ್ರಮದಲ್ಲೇ ಹರ್ಷಿತಾ ಸಹ ಜತಿನ್ಗೆ ತುಂಬಾ ಕ್ಲೋಸ್ ಆಗಿದ್ಲು. ಹರ್ಷಿತಾ ಕೇಳಿದ್ರಿಂದ ಜತಿನ್ ಇವಳಿಗೆ ಒಂದು ಟ್ಯಾಟೂ ಕೂಡ ಹಾಕಿದ್ದ. ಹರ್ಷಿತಾ ಅವಳ ಗಂಡ ಸೌರಭ್ನ ಹೆಸರನ್ನ ಟ್ಯಾಟೂ ಹಾಕಿಸಿಕೊಂಡಿದ್ಲು. ಅಲ್ಲಿವರೆಗೂ ಕೇವಲ ಪರಿಚಯವಿದ್ದ ಇವರಿಬ್ಬರ ನಡುವಿನ ಸ್ನೇಹ ಅಗಾಧವಾಗಿ ಬೆಳೆದಿತ್ತು. ಆ ಸ್ನೇಹದಿಂದಲೇ ಜತಿನ್ ಕೆಲಸ ಮಾಡ್ತಿದ್ದ ಸ್ಟುಡಿಯೋಗೆ ಹರ್ಷಿತಾ ಆಗಾಗ ಬಂದು ಹೋಗ್ತಿದ್ಲು. ಹೀಗೆ ಬಂದವಳು ತನ್ನ ಮನಸ್ಸಲ್ಲಿದ್ದ ಮಾತನ್ನ ಜತಿನ್ಗೆ ಹೇಳಿದ್ಲು. ನೀನಂದ್ರೆ ನನಗೆ ಇಷ್ಟ ಅಂತ ಹರ್ಷಿತಾ ಹೆಗ್ಗು ಸಿಗ್ಗಿಲ್ದೆ ಹೇಳಿದ್ಲು. ಇದಕ್ಕೆ ಜತಿನ್ ಕೂಡ ನೀನು ಅಂದ್ರೆ ನನಗೆ ಇಷ್ಟ ಅಂತ ಹೇಳಿದ್ದ. ಹೀಗೆ ಇವರಿಬ್ಬರ ನಡುವಿನ ಅಕ್ರಮ ಸಂಬಂಧ ಶುರುವಾಗಿತ್ತು. ಆಗಾಗ ಇಬ್ರು ಸೀಕ್ರೆಟ್ ಆಗಿ ಮೀಟ್ ಆಗ್ತಿದ್ರು. ಜತಿನ್ಗೆ ಹದಿನೇಳು ವರ್ಷ ವಯಸ್ಸಾಗಿತ್ತು. ಇತ್ತ ಸೌರಭ್ ಪ್ರೈವೇಟ್ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಿದ್ದ. ಬೆಳಗ್ಗೆ ಹೋದ್ರೆ ರಾತ್ರಿಯಾದ್ರೂ ಮನೆಗೆ ಬರ್ತಿರ್ಲಿಲ್ಲ. ಹೀಗಾಗಿ ಹರ್ಷಿತಾ ಜತಿನ್ ಜೊತೆ ಅಕ್ರಮ ಸಂಬಂಧವನ್ನ ಇಟ್ಕೊಂಡಿದ್ಲು. ಹರ್ಷಿತಾ ಜತಿನ್ನ ಚಿಕ್ಕ ಹುಡುಗ ಅಂತಾನೆ ಮನೆ ಒಳಗೆ ಸೇರಿಸಿಕೊಳ್ತಿದ್ಲು. ಆದ್ರೆ ಇವರು ಮಾಡ್ತಿದ್ದ ಕೆಲಸ ಯಾರಿಗೂ ಗೊತ್ತಾಗ್ತಾ ಇರ್ಲಿಲ್ಲ. ಬರಬರ್ತಾ ಜತಿನ್ ಮನೆಗೆ ದಿನ ಬಂದು ಹೋಗ್ತಿದ್ದ. ಇದನ್ನ ಗಮನಿಸಿದ ಸೌರಭ್ ತಾಯಿ ಹರ್ಷಿತಾಗೆ ಯಾರನ್ನಂದ್ರೆ ಅವರನ್ನ ಮನೆಗೆ ಸೇರಿಸಬೇಡ ಅಂತ ಎಚ್ಚರಿಸಿದ್ಲು. ಹೀಗೆ ಹರ್ಷಿತಾ ಅತ್ತೆ ಎಚ್ಚರಿಸ್ತಿದ್ದಂತೆ ಸೌರಭ್ಗೂ ಅನುಮಾನ ಶುರುವಾಗಿತ್ತು. ಯಾಕಂದ್ರೆ ಜತಿನ ಮೀಟ್ ಆಗ್ಬೇಕು ಅಂದ್ರೆ ಹರ್ಷಿತಾ ಯಾವುದಾದ್ರೂ ಒಂದು ನೆಪ ಹೇಳಿ ಹೊರಗೆ ಹೋಗ್ಬಿಡ್ತಿದ್ಲು. ಅದು ಸಾಧ್ಯವಾಗ್ಲಿಲ್ಲ ಅಂದ್ರೆ ಅವಳ ಸ್ನೇಹಿತೆಯ ಮನೆಗೆ ಅವನನ್ನ ಕರೆಸಿಕೊಳ್ತಿದ್ಲು. ಇದರಿಂದ ಸೌರಭ್ ಹೊಂಚು ಹಾಕಿ ಇವರಿಬ್ಬರ ನಡುವಿನ ಅಕ್ರಮ ಸಂಬಂಧವನ್ನ ಕಂಡು ಹಿಡಿದಿದ್ದ. ಇವರ ಅಕ್ರಮ ಸಂಬಂಧದ ಬಗ್ಗೆ ಗೊತ್ತಾಗ್ತಿದ್ದಂತೆ ಜತಿನ್ಗೆ ಸೌರಭ್ ಎಚ್ಚರಿಕೆ ಕೊಟ್ಟಿದ್ದ. ಇನ್ನೊಂದು ಸಲ ನನ್ನ ಹೆಂಡತಿ ಜೊತೆ ಮಾತಾಡಿದ್ರು, ಅವಳ ಜೊತೆ ಕಾಣಿಸಿಕೊಂಡ್ರು ನಿನ್ನ ಸಾಯಿಸಿ ಬಿಡ್ತೀನಿ ಅಂತ ವಾರ್ನಿಂಗ್ ಕೊಟ್ಟಿದ್ದ. ಚಿಕ್ಕ ಹುಡುಗನಾಗಿದ್ರಿಂದ ಜತಿನ್ ಭಯ ಪಟ್ಟಿದ್ದ.
ಆದ್ರೆ ಹರ್ಷಿತಾ ಮಾತ್ರ ಸೌರಭ್ ಬೈದ್ರು ತಲೆ ಕೆಡಿಸಿಕೊಂಡಿರ್ಲಿಲ್ಲ. ನನಗೂ ಜತಿನ್ಗೂ ಸಂಬಂಧವಿಲ್ಲ, ಅವನಿನ್ನು ಚಿಕ್ಕ ಹುಡುಗ, ನಿನಗೆ ಅನುಮಾನ ಜಾಸ್ತಿ, ನಿಮ್ಮಮ್ಮನ ಮಾತು ಕೇಳಿ ನನ್ನ ಮೇಲೆ ಅನುಮಾನ ಪಡ್ತಿದೀಯಾ ಅಂತ ಹರ್ಷಿತಾ ಗಂಡನ ಎದುರು ಕಣ್ಣೀರಿನ ನಾಟಕವಾಡಿದ್ಲು. ಇದರಿಂದ ಗಂಡ ಹೆಂಡತಿ ನಡುವೆ ಮನಸ್ತಾಪ ಉಂಟಾಗಿತ್ತು. ಇದರಿಂದ ಮನೆಯನ್ನ ಖಾಲಿ ಮಾಡಿ ಸೌರಭ್ ಬೇರೆ ಮನೆಗೆ ಶಿಫ್ಟ್ ಆಗಿದ್ದ. ಆದ್ರೆ ಕೈಯಲ್ಲಿ ಫೋನ್ ಇದ್ದಿದ್ರಿಂದ ಹರ್ಷಿತಾಗೆ ಜತಿನ ಮೀಟ್ ಮಾಡೋದು ದೊಡ್ಡ ತಲೆನೋವಾಗಿರ್ಲಿಲ್ಲ. ಒಂದು ದಿನ ಬಂಧುಗಳ ಮದುವೆಗೆ ಅಂತ ಹೋಗಿದ್ದ ಹರ್ಷಿತಾ ಆ ಮದುವೆಗೆ ಅವಳ ಪ್ರಿಯಕರ ಜತಿನ್ನು ಕರೆಸಿಕೊಂಡಿದ್ಲು. ಅಲ್ಲಿಂದಾನೇ ಜತಿನ್ನ ಅವಳು ತವರು ಮನೆಗೆ ಕರ್ಕೊಂಡು ಹೋಗಿದ್ಲು. ತವರು ಮನೆಯವರು ಕೇಳಿದ್ದಕ್ಕೆ ಗಂಡನ ಕಡೆಯ ಬಂಧು ಅಂತ ಹೇಳಿದ್ಲು. ಹರ್ಷಿತಾ ತಂದೆ ತಾಯಿ ಮದುವೆ ಕೆಲಸಗಳಲ್ಲಿ ಬ್ಯುಸಿಯಾಗಿ ಹೋಗಿದ್ರು. ಹೀಗಾಗಿ ಅವರು ಜತಿನ್ ಬಗ್ಗೆ ತಲೆ ಕೆಡಿಸಿಕೊಂಡಿರ್ಲಿಲ್ಲ. ಆದರೆ ಸೌರಭ್ ಕೂಡ ಅದೇ ಮದುವೆಗೆ ಬಂದಿದ್ದ. ಹೀಗೆ ಬಂದವನು ಹೆಂಡತಿಯನ್ನ ಹುಡುಕಾಡಿದ್ದ. ಮದುವೆ ಮನೆಯಲ್ಲಿ ಹರ್ಷಿತಾ ಇಲ್ಲದನ್ನ ನೋಡಿ ಅವಳ ಅಪ್ಪ ಅಮ್ಮನನ್ನು ಕೇಳಿದ್ದ. ಆಗ ಅವಳು ಜತಿನ್ ಜೊತೆ ಮನೆಯಲ್ಲಿರೋ ವಿಚಾರವನ್ನ ತಿಳಿಸಿದ್ರು. ಕೂಡ್ಲೆ ಸೌರಭ್ ಹೆಂಡತಿಗೆ ಫೋನ್ ಮಾಡಿದ್ದ. ಗಂಡ ಫೋನ್ ಮಾಡ್ತಿದ್ದಂತೆ ಹರ್ಷಿತಾ ಜತಿನ ಕಳಿಸಿದ್ಲು. ಬಳಿಕ ಹರ್ಷಿತಾ ಮನೆಗೆ ಬಂದ ಸೌರಭ್ ಅವಳ ಫೋನ್ ನ ಚೆಕ್ ಮಾಡಿದ್ದ. ಆಗ ಫೋನ್ ನಲ್ಲಿ ಜತಿನ್ ಜೊತೆಗಿನ ಚಾಟಿಂಗ್ ನೋಡಿ ಹೆಂಡತಿ ಮೇಲೆ ಕೆಂಡಾಮಂಡಲನಾಗಿದ್ದ. ಅದೇ ಕೋಪದಲ್ಲಿ ಹೆಂಡತಿಯನ್ನ ಹಿಡ್ಕೊಂಡು ಹೊಡೆದಿದ್ದ. ಬಳಿಕ ಹರ್ಷಿತಾನ ಮನೆಗೆ ಕರ್ಕೊಂಡು ಹೋಗಿದ್ದ. ಇಷ್ಟೆಲ್ಲ ಆದ್ರೂ ಹರ್ಷಿತಾ ಮಾತ್ರ ಬದಲಾಗಿರ್ಲಿಲ್ಲ. ಕೊನೆಗೆ ಹರ್ಷಿತಾ ಹಾಗೂ ಜತಿನ್ ಮದುವೆ ಮಾಡ್ಕೊಂಡು ಓಡ್ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ರು. ನನಗೆ ಟ್ಯಾಟೂ ಆರ್ಟಿಸ್ಟ್ ಆಗಿ ಅನುಭವ ಇರೋದ್ರಿಂದ ಒಳ್ಳೆ ಕೆಲಸ ಸಿಗುತ್ತೆ, ಹೀಗಾಗಿ ನಾವಿಬ್ರು ಜೀವನ ಮಾಡೋದು ದೊಡ್ಡ ಸಮಸ್ಯೆ ಅಲ್ಲ ಅಂತ ಜತಿನ್ ಹೇಳಿದ್ದ. ಆದ್ರೆ ಹರ್ಷಿತಾ ಮಾತ್ರ ಆರು ತಿಂಗಳು ವೇಟ್ ಮಾಡುವಂತೆ ಹೇಳಿದ್ಲು. ಯಾಕಂದ್ರೆ ಜತಿನ್ಗೆ ಆಗಿನ್ನೂ ಹದಿನೇಳು ವರ್ಷ ಮಾತ್ರ ಆಗಿತ್ತು. ಹೀಗೆ ಆರು ತಿಂಗಳವರೆಗೂ ಹರ್ಷಿತಾ ಜತಿನ್ ಸುಮ್ಮನಾಗಿದ್ರು. ಆದ್ರೆ ಚಾನ್ಸ್ ಸಿಕ್ಕಾಗ್ಲೆಲ್ಲ ಇಬ್ರು ಭೇಟಿಯಾಗ್ತಿದ್ರು. ಇತ್ತ ಹೆಂಡತಿ ಮೇಲೆ ಅನುಮಾನ ಹೆಚ್ಚಿಸಿಕೊಂಡಿದ್ದ ಗಂಡ ಸ್ನೇಹಿತರ ಸಹಾಯದಿಂದ ಜತಿನ್ ಮೇಲೆ ನಿಗಾ ವಹಿಸಿದ್ದ. ಈ ವೇಳೆ ಹರ್ಷಿತಾ ಅವನ ಜೊತೆ ಓಡ್ ಹೋಗೋಕೆ ಪ್ಲಾನ್ ಮಾಡ್ತಿದ್ದಾಳೆ. ಅದಕ್ಕಾಗಿ ಜತಿನ್ ಹಣ ಕೂಡ ಕೂಡಿಡ್ತಿದ್ದಾನೆ ಅನ್ನೋದು ಗೊತ್ತಾಗಿತ್ತು. ಚಿಕ್ಕ ಹುಡುಗನ ಜೊತೆ ನನ್ನ ಹೆಂಡತಿ ಓಡೋದ್ರೆ ನಾಲ್ಕು ಜನರ ಮುಂದೆ ಅವಮಾನವಾಗುತ್ತೆ ಅಂತ ಸೌರಭ್ ಹೆಂಡತಿ ಮೇಲೆ ಕೆಂಡವಾಗಿದ್ದ. ಹೀಗಾಗಿ ಕೂಡಲೇ ಜತಿನ ಕೊಲೆ ಮಾಡಬೇಕು ಅಂತ ಸೌರಭ್ ನಿರ್ಧರಿಸಿದ್ದ. ಯಾಕಂದ್ರೆ ಎಷ್ಟೇ ಹೇಳಿದ್ರು ಹರ್ಷಿತಾ ಆಗ್ಲಿ ಜತಿನ್ ಆಗ್ಲಿ ಸೌರಭ್ನ ಮಾತನ್ನ ಕೇಳಿರ್ಲಿಲ್ಲ. ಹೀಗಾಗಿ ಸೌರಭ್ ತನ್ನ ಸಹೋದರರಿಗೆ ಈ ವಿಷಯವನ್ನ ಹೇಳಿ ಕಣ್ಣೀರು ಹಾಕಿದ್ದ. ನನ್ನ ಹೆಂಡತಿಯ ಲವರ್ನ ಸಾಯಿಸೋಕೆ ಹೆಲ್ಪ್ ಮಾಡಿ ಅಂತ ಕೇಳ್ತಿದ್ದಂತೆ ಅವರು ಕೂಡ ಸರಿ ಅಂದಿದ್ರು. ಇದಕ್ಕಾಗಿ ಒಂದೊಳ್ಳೆ ಟೈಮ್ ಬರ್ಲಿ ಅಂತ ಕಾಯ್ತಿದ್ರು. ಅಲ್ಲಿಗಾಗ್ಲೇ ಜತಿನ್ಗೆ ಹದಿನೇಳು ವರ್ಷ ತುಂಬಿ ಹದಿನೆಂಟನೇ ವರ್ಷಕ್ಕೆ ಕಾಲಿಟ್ಟಿದ್ದ. ಆಗ್ಲೇ ಇಬ್ರು ಊರ್ ಬಿಟ್ಟು ಓಡ್ ಹೋಗೋಣ ಅಂತ ಕಾದು ಕೂತಿದ್ರು. ಆದ್ರೆ ಕಳೆದ ವರ್ಷ ಜನವರಿ ಇಪ್ಪತ್ತೆಂಟರಂದು ಜತಿನ್ ತನ್ನ ಸ್ನೇಹಿತನ ಜೊತೆ ಬಂಧುಗಳ ಮದುವೆಗೆ ಹೋಗ್ತಿದ್ದ ವಿಷಯವನ್ನ ಸೌರಭ್ ತಿಳ್ಕೊಂಡಿದ್ದ. ಮದುವೆ ಮುಗಿಸ್ಕೊಂಡು ಮಧ್ಯರಾತ್ರಿಯಲ್ಲಿ ಜತಿನ್ ಅವನ ಫ್ರೆಂಡ್ ಜೊತೆ ಬರ್ತಿದ್ದ. ಆಗ ಸೌರಭ್ ಹಾಗೂ ಅವನ ಸಹೋದರರು ಬೈಕಲ್ಲಿ ಬರ್ತಿದ್ದ ಜತಿನ್ನ ಅಡ್ಡಗಟ್ಟಿದ್ರು. ಆಗ ಸೌರಭ್, ನನ್ನ ಹೆಂಡತಿ ಜೊತೆ ಯಾಕೆ ರಿಲೇಷನ್ ಅಲ್ಲಿ ಇದೀಯಾ, ನಾನು ಎಷ್ಟೇ ಹೇಳಿದ್ರು ನೀನು ಬುದ್ಧಿ ಕಲಿತಿಲ್ವಲ್ಲ ಯಾಕೆ ಅಂತ ಜತಿನ್ನ ತರಾಟೆಗೆ ತಗೊಂಡಿದ್ದ. ಹೀಗೆ ಇಬ್ಬರ ನಡುವಿನ ವಾಗ್ವಾದ ನಡೀತಿರುವಾಗ್ಲೇ ಕತ್ತಿ ತಗೊಂಡು ಜತಿನ್ ಎದೆಗೆ ಸೌರಭ್ ಚುಚ್ಚಿದ್ದ. ಇತ್ತ ಸೌರಭ್ ಸಹೋದರರು ಇನ್ನೊಂದು ಕತ್ತಿ ತಗೊಂಡು ಜತಿನ್ ಎದೆಗೆ ಮನಸ್ಸು ಇಚ್ಛೆ ಚುಚ್ಚಿದ್ರು. ಇದನ್ನ ನೋಡಿದ ಜತಿನ್ ಸ್ನೇಹಿತ ಅಲ್ಲಿಂದ ಪರಾರಿಯಾಗಿದ್ದ. ಜತಿನ ಕೊಲೆ ಮಾಡ್ತಿದ್ದಂತೆ ಸೌರಭ್ ಹಾಗೂ ಅವನ ಸಹೋದರರು ಅಲ್ಲಿಂದ ಪರಾರಿಯಾಗಿದ್ರು. ಇತ್ತ ಜತಿನ್ ಸ್ನೇಹಿತ ಪೊಲೀಸರಿಗೆ ವಿಷಯವನ್ನ ತಿಳಿಸಿ ಅವನನ್ನ ಆಸ್ಪತ್ರೆಗೆ ಸೇರಿಸೋಕೆ ಪ್ರಯತ್ನ ಪಟ್ಟಿದ್ದ. ಆದ್ರೆ ಆಸ್ಪತ್ರೆಗೆ ಬರೋದಕ್ಕೂ ಮೊದಲೇ ಜತಿನ್ ಇಹಲೋಕವನ್ನ ತ್ಯಜಿಸಿದ್ದ.
ಜತಿನ್ನ ಕೊಲೆ ಮಾಡಿದ್ದ ಆರೋಪಿಗಳೆಲ್ಲರೂ ತಮಗೆ ತೋಚಿದ ದಿಕ್ಕಿನ ಕಡೆಗೆ ಪರಾರಿಯಾಗಿದ್ರು. ಸಿಸಿಟಿವಿ ಫುಟೇಜ್ ಆಧಾರದ ಮೇಲೆ ಪೊಲೀಸರು ಹಂತಕರನ್ನ ಗುರುತಿಸಿದ್ರು. ಮೂವರು ಫೋನ್ಗಳನ್ನ ಸ್ವಿಚ್ ಆಫ್ ಮಾಡ್ಕೊಂಡಿದ್ರು. ಆದ್ರೆ ಇವರ ಫೋನ್ಗಳ ಮೇಲೆ ನಿಗಾ ಇಟ್ಟಿದ್ದಾಗಲೇ ಸೌರಭ್ ತನ್ನ ತಾಯಿಗೆ ಫೋನ್ ಮಾಡಿದ್ದ. ನನಗೆ ಹಣಕಾಸಿನ ಸಮಸ್ಯೆಯಾಗಿದ್ದು ಐದು ಸಾವಿರ ಫೋನ್ ಪೇ ಮಾಡುವಂತೆ ತಾಯಿ ಹತ್ರ ಕೇಳ್ಕೊಂಡಿದ್ದ. ಸೌರಭ್ ಫೋನ್ ಮೇಲೆ ನಿಗಾ ವಹಿಸಿದ ಪೊಲೀಸರು ಅವನ ಫೋನ್ ಲೊಕೇಶನ್ ಟ್ರೇಸ್ ಮಾಡಿದ್ರು. ಇತ್ತ ಹರ್ಷಿತಾ ಹಾಗೂ ಸೌರಭ್ ತಾಯಿಯನ್ನು ಸ್ಟೇಷನ್ಗೆ ಕರ್ಕೊಂಡು ಬಂದು ಕೂರಿಸಿದ್ರು. ಆಗ ಹರ್ಷಿತಾ ಜತಿನ್ ಜೊತೆ ಇದ್ದ ಅಕ್ರಮ ಸಂಬಂಧದ ಬಗ್ಗೆ ಪೊಲೀಸರ ಹತ್ರ ಬಾಯ್ಬಿಟ್ಟಿದ್ಲು. ಸೌರಭ್ ಬಡೋದರಾಗೆ ಪರಾರಿಯಾಗ್ತಿದ್ದಾನೆ ಅಂತ ಗೊತ್ತಾಗ್ತಿದ್ದಂತೆ ಅವನನ್ನ ಅರೆಸ್ಟ್ ಮಾಡಿದ್ರು. ಟ್ರಾವೆಲ್ಸ್ ಬಸ್ ಒಂದರಲ್ಲಿ ಎ ಟು ಆರೋಪಿಯನ್ನ ಪೊಲೀಸರು ಲಾಕ್ ಮಾಡಿದ್ರು. ಆದ್ರೆ ಈ ಕೇಸ್ನ ಎ ತ್ರೀ ಆರೋಪಿ ಮಾತ್ರ ಈವರೆಗೂ ಪೊಲೀಸರ ಕೈಗೆ ಸಿಕ್ಕಿಲ್ಲ. ದಿನಕ್ಕೊಂದು ಲೊಕೇಶನ್ ಬದಲಿಸಿ ಊರೂರು ಅಲೆಯುತ್ತಾ ಪೊಲೀಸರ ಕಣ್ತಪ್ಪಿಸಿಕೊಂಡೇ ಓಡಾಡ್ತಿದ್ದು ಹರ್ಷಿತಾ ಹಾಗೂ ಜತಿನ್ ಅಕ್ರಮ ಸಂಬಂಧದಿಂದ ನಾಲ್ಕು ಕುಟುಂಬಗಳು ಬೀದಿಗೆ ಬಿದ್ದಿದ್ದು ಮಾತ್ರ ದುರಂತ. ಜತಿನ್ನ ಕೊಲೆ ಮಾಡಿದ್ದ ಆರೋಪಿಗಳೆಲ್ಲರೂ ತಮಗೆ ತೋಚಿದ ದಿಕ್ಕಿನ ಕಡೆಗೆ ಪರಾರಿಯಾಗಿದ್ರು. ಸಿಸಿಟಿವಿ ಫುಟೇಜ್ ಆಧಾರದ ಮೇಲೆ ಪೊಲೀಸರು ಹಂತಕರನ್ನ ಗುರುತಿಸಿದ್ರು. ಮೂವರು ಫೋನ್ಗಳನ್ನ ಸ್ವಿಚ್ ಆಫ್ ಮಾಡ್ಕೊಂಡಿದ್ರು. ಆದ್ರೆ ಇವರ ಫೋನ್ಗಳ ಮೇಲೆ ನಿಗಾ ಇಟ್ಟಿದ್ದಾಗಲೇ ಸೌರಭ್ ತನ್ನ ತಾಯಿಗೆ ಫೋನ್ ಮಾಡಿದ್ದ. ನನಗೆ ಹಣಕಾಸಿನ ಸಮಸ್ಯೆಯಾಗಿದ್ದು ಐದು ಸಾವಿರ ಫೋನ್ ಪೇ ಮಾಡುವಂತೆ ತಾಯಿ ಹತ್ರ ಕೇಳ್ಕೊಂಡಿದ್ದ. ಸೌರಭ್ ಫೋನ್ ಮೇಲೆ ನಿಗಾ ವಹಿಸಿದ ಪೊಲೀಸರು ಅವನ ಫೋನ್ ಲೊಕೇಶನ್ ಟ್ರೇಸ್ ಮಾಡಿದ್ರು. ಇತ್ತ ಹರ್ಷಿತಾ ಹಾಗೂ ಸೌರಭ್ ತಾಯಿಯನ್ನು ಸ್ಟೇಷನ್ಗೆ ಕರ್ಕೊಂಡು ಬಂದು ಕೂರಿಸಿದ್ರು. ಆಗ ಹರ್ಷಿತಾ ಜತಿನ್ ಜೊತೆ ಇದ್ದ ಅಕ್ರಮ ಸಂಬಂಧದ ಬಗ್ಗೆ ಪೊಲೀಸರ ಹತ್ರ ಬಾಯ್ಬಿಟ್ಟಿದ್ಲು. ಸೌರಭ್ ಬಡೋದರಾಗೆ ಪರಾರಿಯಾಗ್ತಿದ್ದಾನೆ ಅಂತ ಗೊತ್ತಾಗ್ತಿದ್ದಂತೆ ಅವನನ್ನ ಅರೆಸ್ಟ್ ಮಾಡಿದ್ರು. ಟ್ರಾವೆಲ್ಸ್ ಬಸ್ ಒಂದರಲ್ಲಿ ಎ ಟು ಆರೋಪಿಯನ್ನ ಪೊಲೀಸರು ಲಾಕ್ ಮಾಡಿದ್ರು. ಆದ್ರೆ ಈ ಕೇಸ್ನ ಎ ತ್ರೀ ಆರೋಪಿ ಮಾತ್ರ ಈವರೆಗೂ ಪೊಲೀಸರ ಕೈಗೆ ಸಿಕ್ಕಿಲ್ಲ. ದಿನಕ್ಕೊಂದು ಲೊಕೇಶನ್ ಬದಲಿಸಿ ಊರೂರು ಅಲೆಯುತ್ತಾ ಪೊಲೀಸರ ಕಣ್ತಪ್ಪಿಸಿಕೊಂಡೇ ಓಡಾಡ್ತಿದ್ದು ಹರ್ಷಿತಾ ಹಾಗೂ ಜತಿನ್ ಅಕ್ರಮ ಸಂಬಂಧದಿಂದ ನಾಲ್ಕು ಕುಟುಂಬಗಳು ಬೀದಿಗೆ ಬಿದ್ದಿದ್ದು ಮಾತ್ರ ದುರಂತ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.